Shivamogga Lok Sabha ಕ್ಷೇತ್ರದ ಬೈಂದೂರು ಕ್ಷೇತ್ರ ಅನ್ನುವಂಥದ್ದು ಕಾರ್ಯಕರ್ತರೇ ಪ್ರಧಾನವಾಗಿರುವಂಥ ಕ್ಷೇತ್ರ. ನಾವು ಈ ಸರ್ತಿ ಲೋಕಸಭಾ ಚುನಾವಣೆಯನ್ನು ವಿಶಿಷ್ಟ ರೀತಿಯಲ್ಲಿ ಯೋಜಿಸ ಯೋಜನೆ ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ಇನ್ನೂರ ನಲವತ್ತಾರು ಬೂತ್ ಕೇಂದ್ರಗಳಿದೆ. ಕರಾವಳಿಯಲ್ಲಿ ಹತ್ತಿರ ಹತ್ತಿರ ಮನೆಗಳಿರುವ ಪ್ರದೇಶಗಳಿಂದ ಆರಂಭ ಮಾಡಿ ಮಲೆನಾಡಿನಲ್ಲಿ ದೂರ ದೂರ ಒಂದು ಬೂತ್ನಿಂದ ಇನ್ನೊಂದು ಬೂತಿಗೆ ಒಂದು ಬೆಟ್ಟ ಗುಡ್ಡವನ್ನೇ ದಾಟಬೇಕನ್ನುವಷ್ಟು ದೂರದ ಬೂತ್ಗಳು ಸಹಿತ ಇದೆ. ಆದರೆ ಈ ಸಂದರ್ಭದಲ್ಲಿ ಎಲ್ಲ ಕಾರ್ಯಕರ್ತರ ಯೋಚನೆಯಂತೆ ಬೂತ್ ಬೂತ್ ಕಡೆಗೆ ಸಮೃದ್ಧ ನಡಿಗೆ ಅನ್ನುವಂಥ ಅಥವಾ ರಾಘಣ್ಣನಿಗಾಗಿ ಸಮೃದ್ಧ ನಡಿಗೆ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಅದ್ರ ಪ್ರಕಾರ ಪ್ರತಿಯೊಂದು ಬೂತಿಗೂ ನಾನು ಮತ್ತು ಕಾರ್ಯಕರ್ತರ ತಂಡ, ಪಕ್ಷದ ಎಲ್ಲ ಪದಾಧಿಕಾರಿಗಳ ತಂಡ ಅಷ್ಟು ಬೂತಿಗೆ ಭೇಟಿ ಕೊಡ್ತಾ ಇದ್ದೇವೆ. ಅಲ್ಲಿ ಸಂಘಟನೆಗೋಸ್ಕರ, ಪಕ್ಷಕ್ಕೋಸ್ಕರ ಕೆಲಸ ಮಾಡಿದಂಥ ತಳಮಟ್ಟದ ಕಾರ್ಯಕರ್ತರು ಮತ್ತು ಮತದಾರರು ಎಲ್ಲರನ್ನೂ ಭೇಟಿಯಾಗುವಂಥ ಕಾರ್ಯಕ್ರಮ. ನಮಗೆ ಇದನ್ನು ಪೂರ್ತಿ ಪರಿಕ್ರಮಿಸಲಿಕ್ಕೆ ಹದಿನೆಂಟು ದಿನಗಳ ಅವಧಿ ಆದರೂ ಬೇಕಾಗ್ತದೆ. ಆದರೆ ನಿಶ್ಚಯ ಮಾಡಿಕೊಂಡು ಬಿಟ್ಟಿದ್ದೇವೆ, ಒಂದು ಕಲ್ಪನೆ ಸಹಿತ ಇಟ್ಟುಕೊಂಡಿದ್ದೇವೆ. ನಾವು ಈ ಸರ್ತಿ ಒಂದು ಲಕ್ಷ ಲೀಡನ್ನು ಎಪ್ಪತ್ತೈದು ಸಾವಿರ ಲೀಡ್ ಕೊಟ್ಟಿತ್ತು. ಆದರೆ ದಿನದಿಂದ ದಿನಕ್ಕೆ ಮೋದಿಯವರ ಬಗ್ಗೆ ಹೆಚ್ಚುತ್ತಿರುವಂಥ ಅಭಿಮಾನ, ಗೌರವ ಅದೆಲ್ಲದರ ಕಾರಣದಿಂದ ಬೈಂದೂರಿನ ಜನತೆ ಈ ರೀತಿ ಯೋಚನೆ ಮಾಡಿದ್ದಾರೆ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ಹಾಗಾಗಿ ಈ ಸರ್ತಿ ಇಟ್ಟುಕೊಂಡ ಯೋಚನೆ ಏನು ಕೇಳಿದರೆ, ಒಂದು ಲಕ್ಷ ಲೀಡನ್ನು ಕೊಡ್ತೇವೆ, ಆಮೇಲೆ ಶ್ರೀ ಕ್ಷೇತ್ರ ಕೊಲ್ಲೂರಿಗೆ ಮೋದಿಯವರನ್ನು ಕರ್ಕೊಂಡು ಬರಬೇಕು ಅನ್ನುವ ನಮ್ಮ ಅಹವಾಲನ್ನು ನಮ್ಮ ಸಂಸದರಾದಂಥ ರಾಘವೇಂದ್ರರಿಗೆ ಹೇಳಿದ್ದೇವೆ. ಅವರು ಅದನ್ನು ಒಪ್ಪಿದ್ದಾರೆ. ಪ್ರಧಾನಿ ಮೋದಿಯವರು ನಮ್ಮ ತೀರ್ಥಕ್ಷೇತ್ರವನ್ನು ಕೇಂದ್ರವಾಗಿಟ್ಟುಕೊಂಡು ಬೇರೆ ಬೇರೆ ಪ್ರಾಜೆಕ್ಟ್ಗಳನ್ನು ಇಡೀ ದೇಶಾದ್ಯಂತ ಮಾಡಿದ್ದನ್ನು ನಾವು ನೋಡಿದ್ದೇವೆ. ಕೊಲ್ಲೂರು ಸಹಿತ ಆ ದೃಷ್ಟಿಯಲ್ಲಿ ಅಂಥದ್ದೊಂದು ಯೋಜನೆಗಳಿಗೆ ಹೆಜ್ಜೆ ಇಡಬೇಕು ಅನ್ನುವಂಥ ಕಲ್ಪನೆಯಿಂದ ಈ ವಿಷಯವನ್ನು ಇಟ್ಟುಕೊಂಡಿದ್ದೇವೆ. ಪುಣ್ಯಾತ್ಮ ನರೇಂದ್ರ ಮೋದಿ ಪುಣ್ಯಕ್ಷೇತ್ರ ಕೊಲ್ಲೂರಿಗೆ ಬರಬೇಕಾದಂಥ ಪವಿತ್ರ ಚುನಾವಣೆ ಅನ್ನುವಂಥ ಮಾತನ್ನು ಇಡೀ ಕ್ಷೇತ್ರಾದ್ಯಂತ ಹೇಳ್ತಾ ಹೋಗ್ತಾ ಇದ್ದೇವೆ. ಪ್ರತಿ ಹಿಂದೂಗಳ ಮನೆಗಳಲ್ಲೂ, ಪ್ರತಿಯೊಬ್ಬ ಮತದಾರನ ಮನದಲ್ಲೂ ಮೋದಿಯವರ ಬಗ್ಗೆ, ಕೊಲ್ಲೂರಿನ ಬಗ್ಗೆ, ಬೈಂದೂರು ಕ್ಷೇತ್ರದ ಬಗ್ಗೆ ಈ ಕಲ್ಪನೆ ಇದೆ. ಹಾಗಾಗಿ ಇದನ್ನು ಸಾಧಿಸಲಿಕ್ಕೆ ಹದಿನೆಂಟು ದಿವಸದ ಪರಿಕ್ರಮ ಶುರು ಮಾಡಿಕೊಂಡಿದ್ದೇವೆ. ಈಗಾಗಲೇ ಮೂರು ದಿನ, ಮೂರನೇ ದಿನದಲ್ಲಿದ್ದೇವೆ. ಇವತ್ತು ಉಪ್ಪುಂದದಲ್ಲಿದ್ದೇವೆ. ಎಲ್ಲೂ ಹೋದರೂ ಕಾರ್ಯಕರ್ತರು ತುಂಬ ಉತ್ಸಾಹದಿಂದ ಪಾಲ್ಗೊಳ್ತಿದ್ದಾರೆ. ಚುನಾವಣೆ ಅಂದ ತಕ್ಷಣ ಬರೀ ರಾಜಕೀಯ ಅಥವಾ ಇನ್ನೇನೋ ಒಂದು ವಿಷಯ ಅಂತೇಳಿ ಇಟ್ಟುಕೊಳ್ಳದೆ ನಾವು ಈ ವಿಷಯವನ್ನು ಇಟ್ಟುಕೊಂಡದ್ರಿಂದ ಕಾರ್ಯಕರ್ತರು ಉತ್ಸಾಹದಲ್ಲಿ ಭಾಗವಹಿಸ್ತಿದ್ದಾರೆ, ಮತದಾರರು ಸಹಿತ ಖುಷಿಯಿಂದ ಒಪ್ಪಿಕೊಳ್ತಾ ಇದ್ದಾರೆ. ಸೊ ಮೋದಿಯವ್ರ ಬಗ್ಗಿನ ಅಭಿಮಾನ ನಮ್ಮ ಕಾರ್ಯಕರ್ತರ ಪರಿಶ್ರಮದಿಂದ ಅದನ್ನು ಸಾಧಿಸ್ತೇವೆ.